ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ kannada filmology, ನಾನು ನಿಮ್ಮ ವಿಶೇಷ್. ಈಗ ನಮ್ಮ ಜೊತೆ ಇದ್ದಾರೆ avanirabekittu ಚಿತ್ರತಂಡ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ, ಹೇಗಿದ್ದೀರಾ ಸರ್?
ಚೆನ್ನಾಗಿದ್ವಿ, ನೀವು ಹೇಗಿದ್ದೀರಾ?
ಸೂಪರ್. ಮೇಡಮ್ ನೀವು?
ಎಸ್ ಸರ್, ನೀವು?
ಸೂಪರ್. ಸರ್ ನೀವು?
ಗುಡ್.
avanirabekittu sir, ಏನಿದೆ ಸರ್ avanirabekittu?
avanirabekittu ಅಂದರೆ ಸಿನಿಮಾನ ಇಡೀ ಬಿಗಿನಿಂಗಿಂದ ಎಂಡ್ ತನಕ ತೋರಿಸ್ಕೊಂಡು ಕರ್ಕೊಂಡು ಜನನ ಕೂರಿಸುವಂಥದ್ದೇ avanirabekittu, ಟಿಲ್ ಬಿಗಿನಿಂಗಿಂದ ಟಿಲ್ ಎಂಡ್ ತನಕನೂ. ಸೊ ಇದು ನಮ್ಮ ಸಿನಿಮಾ ಟೈಟ್ಲ್ ಕೂಡ ಆಗಿದೆ. avanirabekittu ಅಂದರೆ ಯಾರದು avanirabekittu ಅಂತಂದರೆ ಟಿಲ್ ಎಂಡ್ ತನಕನೂ ಸಿನಿಮಾ ಪ್ರೇಕ್ಷಕರು ನೋಡಿದಾಗ ಕ್ಲಿಯರ್ ಗೊತ್ತಾಗುತ್ತೆ. ಸೊ ಇದು ನಮ್ಮ ಜೂನ್ 27ಗೆ ರಿಲೀಸ್ ಇದೆ. ಸೊ ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಈ ಸಿನಿಮಾದಲ್ಲಿ.
ಸರ್, ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂತಂದರೆ, ಒಬ್ಬಳು ಮಿಡಲ್ ಕ್ಲಾಸ್ ಹುಡುಗಿ ಇಂಡಿಪೆಂಡೆಂಟ್ ಆಗಿ ಒಂದು ಏನಾದರೂ ಪ್ರಾಬ್ಲಮ್ ಬಂದಿದೆ ಅಂತಂದರೆ ಅದನ್ನು ಹೇಗೆ ಫೇಸ್ ಮಾಡ್ತಾಳೆ, ಅದನ್ನು ತುಂಬಾ ಚೆನ್ನಾಗಿ ನಮ್ಮ ಡೈರೆಕ್ಟರ್ ತೋರಿಸಿದ್ದಾರೆ. ಸೊ ನಂದು ಚಾಲೆಂಜಿಂಗ್ ಆಗಿದೆ ಸರ್.
ಓಕೆ ಸರ್, ಇದಕ್ಕಿಂತ ಮುಂಚೆ ಬೇರೆ ಯಾವ ಮೂವಿದು ಮ್ಯೂಸಿಕ್ ಡೈರೆಕ್ಟರ್ ಮಾಡಿದ್ದು?
ಸರ್, ನಾನು ಸುಮಾರು ಸಿನಿಮಾ ಮಾಡಿದ್ದೀನಿ. ಅಸುರ ಸಂಹಾರ, ತೂತ್ಕಾಸು ಅಂತ ರೀಸೆಂಟಾಗಿ ಒಂದು ರಿಲೀಸ್ ಆಯಿತು ಸಿನಿಮಾ.
ಹ್ಞೂ ಹ್ಞೂ
ದಾರಿ ಯಾವುದೇ ವೈಕುಂಠಕ್ಕೆ ಅಂತ ನ್ಯಾಷನಲ್ ಅವಾರ್ಡೆಲ್ಲ ತೊಗೊಂತದ್ದು, ಇಂಟರ್ನ್ಯಾಷನಲೆಲ್ಲ ತುಂಬ ಅವಾರ್ಡ್ಸ್ ತೊಗೊಂತು.
ಓಕೆ. ಹ್ಞೂ
I am keep working. ಅದೇ ಸುಮಾರು ಸಿನಿಮಾ, ಏಳು ಎಂಟು ಸಿನಿಮಾಗಳು ರಿಲೀಸ್ ಆಗಿದೆ.
ಹ್ಞೂ
ಇದು ನೆಕ್ಸ್ಟ್ avanirabekittu.
ಓಕೆ. ಹಿನ್ನೆಲೆ ಬಗ್ಗೆ ಹೇಳಿದಾರೆ ಸರ್, ashok ಅವರು ಮುಂಚೆ ಏನು ಮಾಡ್ತಾಯಿದ್ರು? ಇದು ಮುಂಚೆ ಸಿನಿಮಾ ಆಗಿತ್ತಾ ಹೇಗೆ?
ಇದು ನನ್ನ ಮೊದಲನೇ ಸಿನಿಮಾ.
ಹ್ಞೂ ಹ್ಞೂ
ಸೊ ಮುಂಚೆ ಶಾರ್ಟ್ ಫಿಲ್ಮ್ ಮಾಡಿದ್ವಿ.
ಓಕೆ.
ಸೊ ನಾನು ಬೇವರ್ಸಿ ಗೊತ್ತಾ ಅಂತ ನಮ್ಮ ಪ್ರೊಡ್ಯೂಸರ್ ಅದಕ್ಕೆ ಪ್ರೊಡ್ಯೂಸರ್ ಆಗಿದ್ದರು.
ಹ್ಞೂ ಹ್ಞೂ
ಸೊ ಅದನ್ನು ಮಾಡಿಕೊಂಡು, ಸೊ ಅದರಿಂದಲೇ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಅಸೋಸಿಯೇಟ್ ಆಗಿ ಮಾಡ್ಕೊಂಡು ಬಂದಿದ್ದೀನಿ. ಸೀರಿಯಲ್ಗಳು ಕೆಲಸ ಮಾಡಿದ್ದೀನಿ, ಆರ್ಟ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಅದಾದಮೇಲೆ ನಾನು ಫಸ್ಟ್ ಶಾರ್ಟ್ ಫಿಲ್ಮ್ ಮಾಡಿದ್ದು. ಅದ ನಂತರ ಸೊ ಈ ಕಾರ್ಪೊರೇಟ್ ಫಿಲ್ಮ್ಸ್ ಎಲ್ಲ ಮಾಡ್ಕೋತಿದ್ದೆ, ಆ್ಯಡ್ ಫಿಲ್ಮ್ಸ್ ಎಲ್ಲ ಮಾಡ್ತಿದ್ದೆ. ಸೊ ಅದಾದಮೇಲೆ ನಾನು ಸಿನಿಮಾನ ಮಾಡಬೇಕು ಅಂತ ತೀರ್ಮಾನ ಮಾಡಿ ಸಿನಿಮಾ ಮಾಡಿದ್ದು.
ಓಕೆ ಮ್ಯಾಮ್, ನಿಮ್ಗೆ ಸರ್ ಕತೆ ಹೇಳಿದಾಗ ನಿಮಗೆ ಯಾವ ಎಲಿಮೆಂಟ್ ತುಂಬ ಇಷ್ಟ ಆಯಿತು ಮ್ಯಾಮ್?
ಸರ್ ಇಲ್ಲ, ನನಗೆ ಓವರಾಲು ಕಥೆನೇ ಇಷ್ಟ ಆಯಿತು. ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಹೇಳಿದಾಗ ಇಲ್ಲ, ನಾನು ಇದನ್ನು ಕೇಳಿದಾಗ ತುಂಬಾ ನನಗೆ ಚಾಲೆಂಜಿಂಗ್ ಆಗಿತ್ತು.
ಹ್ಞೂ
ನಾನು ಇದನ್ನು ಮಾಡಿದ್ರೆ ನನಗೆಲ್ಲೋ ಒಂದು ಕಡೆ ನೇಮ್ ಬರುತ್ತೆ ಅನ್ನೋದು ಅವಾಗಿಂದನೇ ಸ್ಟಾರ್ಟಿಂಗಿಂದನೇ ನನಗೆ ಹೋಪ್ ಇತ್ತು.
ಹ್ಞೂ ಹ್ಞೂ
ಮಾಡಿದ್ದೀವಿ ಸರ್.
ಓಕೆ. ಸಾಂಗು ಒಂದು ಆಲ್ರೆಡಿ ಹಿಟ್ಟಾಗಿದೆ, ತುಂಬ ವೈರಲ್ ಆಗ್ತಿದೆ ಅಂದ ಕಾಲತ್ತಿಲೆ.
ಹೌದು ಹೌದು,
ಸೊ ಆ ಸಾಂಗ್ ಬಗ್ಗೆ, ಆಮೇಲೆ ಓ ಹೃದಯನ ಅಷ್ಟೇ.
ಎರಡು ಒಳ್ಳೆ ಹಾಡು
ಹ್ಞೂ. ಸೊ ಆ ಸಾಂಗ್ ಬಗ್ಗೆ ಹೇಳೋದಾದ್ರೆ ಸರ್, ಅಂದ ಕಾಲಿತ್ತು.
ಸರ್. ಒಳ್ಳೆ ಒಳ್ಳೆ ಗೆಲುವು ಕೊಟ್ಟಿದ್ದಾರೆ ಕರ್ನಾಟಕ ಜನ.
ಹ್ಞೂ
ಆ್ಯಕ್ಚುಲಿ ನಮಗೊಂದು ಎಕ್ಸ್ಪೆಕ್ಟೇಷನ್ ಇತ್ತು, ನಮ್ಮ ಸಾಂಗ್ ಜನ ತಗೋತಾರೆ, ನಮ್ಮ ಡೈರೆಕ್ಟರ್ ಸರ್ ಕ್ಲಿಯರ್ ಪಿಕ್ಚರ್ ಇತ್ತು.
ಹ್ಞೂ
ಮಾಡ್ತಾ ಮಾಡ್ತಾನೆ ಒಂದು ಒಳ್ಳೆ ಹಾಡಿದು, ಒಳ್ಳೆ ಹಾಡು, ಪ್ರೋಸೆಸ್ಸಲ್ಲೇ ಎಲ್ಲರಿಗೂ ಇಷ್ಟ ಆಗ್ತಾ ಇದ್ದಂಥ ಹಾಡದು.
ಹ್ಞೂ
ಜನ ತಗೋತಾರೆ ಅಂತ ಕ್ಲಿಯರ್ ಪಿಕ್ಚರ್ ಇತ್ತು. ಬಟ್ ಇಷ್ಟು ಒಳ್ಳೆ ಹಿಟ್ಟು, ಇಷ್ಟು it's going through actually 1.5 million ಏನೋ ಹೋಗ್ತಾನೆ ಇದೆ ಇನ್ನು, It's keep running.
ಹೌದು ಹೌದು.
ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಅಂದಿದ್ದು ನಮ್ಗೆ ಆ್ಯಕ್ಚುಲಿ ಹ್ಯಾಪಿ ನ್ಯೂಸ್ ಆಗುತ್ತೆ. ಕ್ಲಿಯರ್ ಪಿಕ್ಚರ್ ನಮ್ಗೆ ಆ್ಯಕ್ಚುಲಿ ನಾವು ಸಾಂಗ್ಗೆ ತುಂಬ ಡೆಡಿಕೇಟಿವ್ ಆಗಿ ವರ್ಕ್ ಮಾಡಿದ್ದಾರೆ ಆ್ಯಕ್ಚುಲಿ ನಮ್ಮ ಟೀಮ್ ಅವರು.
ಹ್ಞೂ ಹ್ಞೂ
ಕೋರಿಯೋಗ್ರಫಿ ಆಗಲಿ, ತುಂಬ ಪ್ರಾಕ್ಟೀಸ್ ಸೆಷನ್ಸು, ಮತ್ತು ನಮ್ಮ hero heroine they done it very good choreography, ಆಮೇಲೆ ಮೇಕಿಂಗು ತುಂಬ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಅಂದರೆ ಹಾಡು ಥ್ರೂ ಔಟಲ್ಲೇ ವೇಲೆ ಎಲ್ಲರಿಗೂ ಇಷ್ಟ ಆಗಿ, ಸೊ ನಮ್ಮ ಡೈರೆಕ್ಟರ್ ಸರ್ ಪರ್ಟಿಕ್ಯುಲರ್ ಅದನ್ನು ತೊಗೊಂಡು ತುಂಬ ಚೆನ್ನಾಗಿ ಮೇಕ್ ಮಾಡಿದ್ದಾರೆ. ಆ್ಯಂಡ್ ಹೋರ್ದೆ ಅಂತೂ ಇನ್ನೂ ಚೆನ್ನಾಗಿದೆ ಹಾಡು ಆ್ಯಕ್ಚುಲಿ. The making, ಹಾಡಿಗೆ ಸ್ಟ್ರೆಂತೆ ಮೇಕಿಂಗು.
ಹ್ಞೂ
ಒಳ್ಳೆ ಸಾಹಿತ್ಯ ashok ಸರ್ದು.
ಹ್ಞೂ
ಅಂದ ಕಾಲದಲ್ಲಿ ಇಂದ ಕಾಲದಲ್ಲಿ ಅನ್ನೋ ಪದಗಳೇ ನಾವು ಒಪ್ಪದೇ ಇದ್ದಂಥ ಸಂದರ್ಭದಲ್ಲಿ ನಮಗೂ ಅವ್ರಿಗೂ ತುಂಬ ಇವೆಲ್ಲ ಏ ಹಂಗೆ ಆಗಲ್ಲ ಸಾರ್, ಇದಾಗಲ್ಲ, ಇಲ್ಲ ಇಲ್ಲ ನೀವು ಹಾಕ್ರಿ, ಟ್ರೆಂಡು ಜನ ಹೊಸದು ಕೇಳ್ತಾರೆ, ಹೊಸ ಪದ ಬಂದಾಗಲೇ ಆ್ಯಕ್ಚುಲಿ ತಿರುಗಿ ನೋಡೋದು. ನೀವು ನಾರ್ಮಲಾಗಿ ಮಾಡಿದ್ರೆ ಯಾರು ನೋಡ್ತಾರೆ ಅನ್ನೋ ಅವ್ರ ಥಾಟ್ ಇದೆಯಲ್ಲ, ಆ್ಯಸ್ ಎ ಸಿ ಅದು ತುಂಬ ಚೆನ್ನಾಗಿದೆ.
ಹ್ಞೂ.
ಅವ್ರಿಗೆ ಏನು ಬೇಕು, ಯಾವುದು ಸರಿ ಹೋಗುತ್ತೆ, ಯಾವ್ದು ಹಿಟ್ ಆಗುತ್ತೆ, ಯಾವ್ದು ಕರೆಕ್ಟಾಗಿ ಬರುತ್ತೆ ಅಂತ.
ಓಕೆ ಸರಿ ಸರ್, ಬರ್ತದೆ.
ಹೌದು,
ಆ ಲಿರಿಕ್ಸ್ ಅಂದ ಕಾಲದಲ್ಲಿ ಸಾಂಗ್ ಬರ್ದಿರೋದು ನಾನೇ ಸರ್.
ಏನದು ಸರ್ ಮೀನಿಂಗ್ ಅಂತ ಕಾಲೇಜ್?
ಸೊ ಆ ಕಾಲಕ್ಕೂ ಮತ್ತು ಈ ಕಾಲಕ್ಕೂ ಅವಳಿಂದೇ ನಾನು ತಿರುಗ್ತಾನೆ ಇರಬೇಕು ಅನ್ನೋ ಅರ್ಥ ಅದು. ಇಡೀ ಆ ಸಾಲುಗಳಲ್ಲಿ ಹಂಗಂಗೆ ಬರ್ತಾ ಇರತ್ತೆ.
ಓಕೆ.
ಹಿಂದೆ ಜನ್ಮದಲ್ಲೂ ಮುಂದೆ ಜನ್ಮದಲ್ಲೂ ನಾನೇ ನೀನು ಹಿಂದೆ ಮುಂದೆ, ಈ ಥರದ್ದು.
ಹ್ಞೂ ಹ್ಞೂ.
ಕನ್ನಡ ಅದು ಕಂಪ್ಲೀಟ್ ಕನ್ನಡ ಅದು.
ಕನ್ನಡ, ಹಳೆಗನ್ನಡ.
ಓಕೆ ಓಕೆ ಓಕೆ. ಟ್ರೇಲರಲ್ಲೇ avanirabekittu avanirabekittu ಎಲ್ಲ ಕ್ವಶನ್ ಮಾರ್ಕ್ ಇದೆ ಇದ್ದಂಗಿದೆ. ಸೊ ಯಾರು ಇರಬೇಕಿತ್ತು ಮ್ಯಾಮ್?
ಸರ್, ಅದು ನೀವೇ ಮೂವಿ ನೋಡಿ ಗೊತ್ತಾಗುತ್ತೆ ಸರ್ ಯಾರು ಇರಬೇಕಿತ್ತು ಅಂತ.
ಓಕೆ ಸರ್.
ಇಡೀ ಸಿನಿಮಾದಲ್ಲಿ ಅದು ರಿಪೀಟ್ ರಿಪೀಟ್ ಆಗ್ತಾನೆ ಇರುತ್ತೆ ಒಂದಷ್ಟು ಕಡೆ.
ಓಕೆ.
ಸೊ ಅದು ಕ್ವಶನನ್ನು ಅರೇಂಜ್ ಮಾಡ್ತಾನೆ ಇರುತ್ತೆ ಟಿಲ್ ಎಂಡ್ ತನಕನೂ ಅದು ಯಾರಿರ್ಬೇಕಿತ್ತು ಅಂತ
ಹಾಂ
ಕ್ಯೂರಿಯಾಸಿಟಿ ಹಂಗೆ ಮೇಂಟೈನ್ ಆಗಿ.
ಮೇಂಟೈನ್ ಆಗುತ್ತೆ.
ಓಕೆ. ಅದೇ ಸಿಚುವೇಶನ್ ಕಷ್ಟ ಸುಖ ಇದ್ದಾಗ ಅವ್ರು ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಆ ಥರ ಆ ಥರ.
ಹಾಂ, ಹಾಗೆ ಹಂಗೆ ಅದು ಎಕ್ಸಾಕ್ಟ್ಲಿ ಕರೆಕ್ಟೇ ನೀವು ಹೇಳ್ತಿರೋದು
ಹಾಂ ಹಾಂ. ಆ ಥರ.
ಹೌದು, ನಮಗೆ ಸುಮಾರು ಸಿಚುವೇಶನ್ ಅನ್ಸುತ್ತೆ
ಪಾಯಿಂಟ್ ಕರೆಕ್ಟೇ.
ಹಾಂ ಹಾಂ.
ಹ್ಞೂ
ಅವನಿದ್ರೆ ಕರೆಕ್ಟಾಗಿ ಹ್ಯಾಂಡಲ್ ಆಗ್ತಿತ್ತು ಅಂತ.
ಹ್ಞೂ
ಓಕೆ.
ಆ ರೀತಿ ಒಂದು ಕ್ಯಾರೆಕ್ಟರ್ ಇದೆ ನಮ್ಮ ಸಿನಿಮಾದಲ್ಲಿ.
ಕೆಲವೊಂದು ಟೈಮಲ್ಲೇ ಪರ್ಸನ್ಸ್ ಇದ್ದರೂ ಕೆಲವೊಂದು ಪ್ರಾಬ್ಲಮ್ ಆಗುತ್ತೆ, ಅವ್ನು ಯಾಕಾದರೂ ಇದ್ದು ಅಂತಲೂ ಅನಿಸುತ್ತೆ.
ಹಾಂ, ಹೌದಾ ಹೌದಾ.
ಇದು ಹೊಸ ಥಾಟ್.
ಆ ಥರ ಸಿಚುವೇಶನ್ಸ್ ಏನಾರು ಇದೆಯಾ?
ಇಲ್ಲ, ಆ ಥರದ್ದೇನಿಲ್ಲ.
ಓಕೆ. ಇನ್ನೂ ಯಾವ್ದಾರು ಸಾಂಗ್ ಏನಾರು ರಿಲೀಸ್ ಇದೆಯಾ?
ಇನ್ನೊಂದು ಸಾಂಗ್ ಇದೆ ಸರ್, ಇನ್ನೊಂದು ಸಾಂಗು.
ಟೈಟ್ಲ್ ಟ್ರ್ಯಾಕ್ ಏನಾರು?
ಸೊ 21ಕ್ಕೆ ರಿಲೀಸ್ ಮಾಡಬೇಕು ಅಂದ್ಕೊಂಡಿರೋದು.
ಹ್ಞೂ ಹ್ಞೂ. ಓಕೆ.
ಸೊ ಅದೊಂದು ಸಾಂಗ್ ಇದೆ, ಅದು ಸಿನಿಮಾದಲ್ಲಿ ಸಿಚುಯೇಷನಲ್ಲಿ ಸಾಂಗ್ ಆಗಿರುತ್ತೆ.
ಹಾಂ ಹಾಂ
ಅದು ಕೂಡ ತುಂಬ ಚೆನ್ನಾಗಿದೆ. 21ಕ್ಕೆ ಶನಿವಾರ ಅನ್ಸುತ್ತೆ, 21.
ಹಾಂ ಹಾಂ.
ಸೊ 21 ರಿಲೀಸ್ ಮಾಡ್ತಾಯಿದ್ದೆ ಅದನ್ನು.
ಓಕೆ ಸರ್, ರಿಲೀಸ್ ಮಾಡಿಕೊಡ್ತಿದ್ದಾರೆ.
ಹ್ಞೂ,
ಸೊ ಅದು ದೊಡ್ಡ ಸಂಸ್ಥೆ ಪ್ರೆಸೆನ್ಸಲ್ಲಿದೆ.
ಹೌದು ಸರ್, ಹೌದು. ಹ್ಞೂ, ಅದೇ ಅವರು ಈಗ ನಮ್ಮ ಸಿನಿಮಾ ರಿಲೀಸ್ ಮಾಡಿಕೊಡ್ತಿರೋದು ನಮಗೂ ಕೂಡ ಹೆಮ್ಮೆ ವಿಷಯವಾಗಿದೆ.
ಸೊ ಅದು ಹೇಗೆ ಇದಾಯಿತು? ಹ್ಞೂ
ಸೊ KRG ಸಂಸ್ಥೆ ಒಂದು ಸಿನಿಮಾನ ರಿಲೀಸ್ ಮಾಡಿಕೊಡ್ತಿರೋದು ಪ್ರತಿ ಸಿನಿಮಾಗೂ ಕೂಡ ಅದು ಹೆಮ್ಮೆ ವಿಷಯ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮಗೆ ಆ ಬ್ರ್ಯಾಂಡ್ ನಮ್ಮ ಪೋಸ್ಟರ್ಗಳಲ್ಲಿ, ನಮ್ಮ ಸಿನಿಮಾ ಟ್ರೈಲರ್ಗಳಲ್ಲಿ ಅಲ್ಲೆಲ್ಲ ಬಿದ್ದಿರೋದು ನಿಜಕ್ಕೂ ಖುಷಿ ಆಗುತ್ತೆ.
ಹ್ಞೂ ಹ್ಞೂ.
ಇಡೀ ಟೀಮ್ಗೆ ಅದೊಂದು ಹುರುಪು ಬರುತ್ತೆ.
ಓಕೆ. ಮುಂಚೆ ಯಾವ್ದಾದ್ರು ಸಿನಿಮಾ ಮಾಡಿದ್ರಾ ಮ್ಯಾಮ್?
ಇಲ್ಲ ಇಲ್ಲ ಸರ್, ಮಾಡಿಲ್ಲ. ಇದು ಫಸ್ಟ್ ಮೂವಿ, ನಂದು ಮೊದಲನೇ movie.
Okay. So first movie ಮಾಡ್ತಿರ್ಬೇಕಾದ್ರೆ ಯಾರಿಗೇ ಆಗಲಿ ಒಂದು ಭಯ ಅನ್ನೋದಿರುತ್ತೆ. ಸೊ ಕ್ಯಾರೆಕ್ಟರೈಸೇಷನ್ ಎಲ್ಲ ಹೇಗೆ ಮಾಡ್ಕೊಂಡ್ರಿ ಮ್ಯಾಮ್?
ಸರಿ ಸರ್, ಎಲ್ಲನೂ ನಮಗೆ ನಾವು ಹೇಗಿದ್ದೀವಿ ಕ್ಯಾರೆಕ್ಟರು ಅದನ್ನೆಲ್ಲ ನಮ್ಮ ashok ಸರ್ ನಮಗೆ ಟ್ರೈನ್ ಮಾಡಿರೋದು.
ಓಕೆ.
ಫುಲ್ ಚೆನ್ನಾಗಿ ಸ್ಟಾರ್ಟಿಂಗಿಂದನೂ ಎಂಡಿಂಗ್ವರೆಗೂ ರಿಹರ್ಸಲ್ ಆಗಿರ್ಬೋದು, ವರ್ಕ್ಶಾಪ್ಸು ಎಲ್ಲನೂ ನಮ್ಮನ್ನು ತಿದ್ದಿರೋದೇ ನಮ್ಮ ಸರು.
ಹ್ಞೂ ಹ್ಞೂ
ಸೊ ಅದರಿಂದ ನಮಗೆ ಹೋಪ್ ಬಂದಿದೆ. ಕ್ಯಾರೆಕ್ಟರು ಎಲ್ಲ ನಾನು ನಂದು ಆ್ಯಕ್ಟಿಂಗ್ ಸ್ಕಿಲ್ಸ್ನೆಲ್ಲ ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಂಡಿದ್ದೀನಿ.
ಓಕೆ ಸರ್, ಆ್ಯಕ್ಟರ್ ಇದ್ದಾರೆ sir, senior actor?
So senior actors Kiran Nayak sir ಇದ್ದಾರೆ, ಪ್ರಶಾಂತ್ ಸಿದ್ದಿದ್ದಾರೆ, ಲಕ್ಷ್ಮೀ ದೇವಮ್ಮ ಅವರಿದ್ದಾರೆ, ಸೊ ಮಂಜುನಾಥ್ ಸರ್ ಅಂತ ಅವರಿದ್ದಾರೆ.
ಹ್ಞೂ ಹ್ಞೂ
ಸೊ ಉಳಿದವರೆಲ್ಲರೂ ಕೂಡ ನಮ್ಮೆಲ್ಲ ಹೊಸಬ್ರೆ.
ಓಕೆ ಸರ್, ಅದು ಫಸ್ಟ್ ಲುಕ್ ಬಿಟ್ಟಿರೋಗಿಂದನೂ ಇರ್ಬೋದು, ಪೋಸ್ಟರ್ಸ್ ಇರ್ಬೋದು, ಎಲ್ಲ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಸರ್.
ಹೌದು ಸರ್, ಹೌದು.
ಸೊ ಆ ಟೆಕ್ನಿಕಲ್ ಟೀಮ್ ಬಗ್ಗೆ ಹೇಳಿದ್ರೆ ಸರ್.
ಅದೇ ಅದನ್ನು ನಮಗೆ ಮಾಡಿಕೊಟ್ಟಿದ್ದು ಆ್ಯಕ್ಚುಲಿ ಪೋಸ್ಟರ್ಸ್ ಡಿಸೈನೆಲ್ಲ ಮಾಡಿಕೊಟ್ಟಿದ್ದು ಕಾಣಿಯವರು.
ಖಾನೆ.
ಸೊ ಅವ್ರ ಹತ್ರ ಇದನ್ನು ನಾವು ತೊಗೊಂಡೋದಾಗ ಅವರು ತುಂಬ ಇಷ್ಟಪಟ್ಟಿದ್ರು. ಈಗ ಆ್ಯಕ್ಚುಲಿ ನಮ್ಮ ಬ್ಯಾಕ್ ಡ್ರಾಪಲ್ಲಿ ಏನಿದೆ ಆ ಪೋಸ್ಟರ್ ತುಂಬ ಇಷ್ಟಪಟ್ಟಿದ್ರು. ಅವರು ಅದನ್ನು ಚೆನ್ನಾಗಿ ಮಾಡಬೇಕು ಅಂತಲೇ ಅದನ್ನು ಸ್ವಲ್ಪ ಟೈಮ್ ತೊಗೊಂಡು ನೀಟಾಗಿ ಮಾಡಿಕೊಟ್ಟಿದ್ರು.
ಓಕೆ ಸರ್, ಸಾಂಗ್ಸು ಲೈವ್ ಹೋಗಿರೋದು ಅದ್ರ ಬಗ್ಗೆ ಯಾರ್ಯಾರು ಸರ್ ಅವರು ಟೆಕ್ನಿಷಿಯನ್ಸ್?
ಸರ್, ಅದೇ ಲೈವ್ ತುಂಬ ಚೆನ್ನಾಗಿ ಲೈವ್ ಬಳಸಿದ್ವಿ ಎಲ್ಲ ಕಡೆ, ಎಲ್ಲದಕ್ಕೂ ನಮ್ಮ ಪ್ರೊಡ್ಯೂಸರ್ ತುಂಬ ಸಪೋರ್ಟ್ ಮಾಡಿದ್ರು, ಡೈರೆಕ್ಟರ್ ತುಂಬ ಸಪೋರ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ಲೈವೇ ಸರ್ ಎಲ್ಲ shehnai, flute, rhythms, vocals. We had a plan ಹಿಂಗೆ ಬರಬೇಕು ಅಂತ ಒಂದು ಔಟ್ಪುಟ್ಟು. ಯಾವುದೇ ಹಾಡಿಗಾಗಲಿ ನಿಮ್ಗೆ ಆ ಕ್ವಾಲಿಟಿ ಔಟ್ಪುಟ್ ಬೇಕಂದರೆ ಇನ್ಪುಟ್ ಚೆನ್ನಾಗಿರ್ಬೇಕು.
ಹೌದು.
ಸೊ ಲೈವ್ ಏನಾಗುತ್ತೆ, ನಿಮಗೆ ಹಾಡನ್ನ ಬೂಸ್ಟ್ ಮಾಡಿಕೊಡುತ್ತೆ, ಆ ಕಲರ್ನ ರಿಚಾಗಿ ತೋರಿಸುತ್ತೆ.
ಹ್ಞೂ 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 ಹ್ಞೂ
ಸೊ ಎಲ್ಲ ನಾವು ಈ ಶಾನ ಎಲ್ಲ ಚೆನ್ನೈಯಲ್ಲಿ ಬಾಲೇಶು ಈ ಥರ ರಿದಮ್ಸ್ ಎಲ್ಲ ಸ್ಟ್ಯಾಂಡರ್ಡಾಗಿ ತುಂಬ ತುಂಬ ಫ್ಲೂಟ್ ಅಶ್ವಿನಿ ಅವರೆಲ್ಲ, ಆಮೇಲೆ ವೈಲಿನ್ನು ನೆಲ್ಸನ್ ಸಾರು, ಈ ರೀತಿ ಒಳ್ಳೊಳ್ಳೆ ಮ್ಯೂಸಿಷಿಯನ್ಸ್ಗಳು ಎಲ್ಲರನ್ನೂ ಇಟ್ಕೊಂಡು ಅದಕ್ಕೆಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹೌದು.
Output you can see the output.
Yeah yeah ಹಾಂ.
Mixing Sajay he done a very good job actually ನಮ್ಮ ಸಾಂಗ್ಗೆ. ಸೊ ಈ ರೀತಿ ಎಲ್ಲ ಟೆಕ್ನಿಕಲ್ ಎಲ್ಲ ಜನಗಳು ಸೇರಿದಾಗ ಔಟ್ಪುಟ್ ಕ್ವಾಲಿಟಿ ಅಷ್ಟು ಚೆನ್ನಾಗಿರುತ್ತೆ.
ಹ್ಞೂ
That's what I was thinking. ಈ ಸಿನಿಮಾಯಿಂದ ಎಲ್ಲ ಅವೈಲಬಿಲಿಟಿ ಕೂಡ ನನಗೆ ಸಿಕ್ಕಿ ತುಂಬ ಚೆನ್ನಾಗಿ ಔಟ್ಪುಟ್ ಬಂದಿದೆ ಸರ್.
ಓಕೆ.
ಸೊ ಈವನ್ ಸಿನಿಮಾಟೋಗ್ರಫರ್ ಆಗಿರಲಿ,
ಹ್ಞೂ ಹ್ಞೂ
ಹಾಂ,
ಸಾಂಗ್ಸ್ ಮಾಡಿದ ಸಿನಿಮಾಟೋಗ್ರಫರು, ಮತ್ತು ಟಾಕಿ ಪೋಸ್ಟರ್ ಮಾಡಿದ ಸಿನಿಮಾಟೋಗ್ರಫರು, ಜೊತೆಗೆ ಪೋಸ್ಟರ್ಸು, ಆಮೇಲೆ ಮಿಕ್ಸಿಂಗ್ ಮಾಡಿದ್ರು.
ಯಾ. ಹ್ಞೂ ಹ್ಞೂ
ಈಗ ಸಿನಿಮಾ ಮಿಕ್ಸಿಂಗ್ ಮಾಡಿದವರು ಶಿಬಿನ್ನು, ಸಜಯ್ ಮಿಕ್ಸ್ ಮಾಡಿದ್ದು ಸಾಂಗ್ಸು, ಇದೆಲ್ಲವೂ ಕೊರಿಯೋಗ್ರಫರು ರಾಹುಲ್ ಅಂತ.
ಹ್ಞೂ ಹ್ಞೂ
ಸೊ ಎಲ್ಲ ಒಳ್ಳೆ ಗುಡ್ ಟೆಕ್ನಿಷಿಯನ್ಸ್ಗಳು ಎಲ್ಲರೂ ಆಲ್ಮೋಸ್ಟ್ ಸೀನಿಯರು ಇದ್ದಾರೆ.
ಆಮೇಲೆ ಪ್ರೀಮಿಕ್ಸು
ಹಾಂ, ಪ್ರೀಮಿಕ್ಸ್, ಹೌದು, ಪ್ರೀಮಿಕ್ಸ್ ಮಾಡಿಕೊಟ್ಟವರು. ಸೊ ಟೆಕ್ನಿಕಲ್ ಟೀಮಲ್ಲಿ ಸ್ವಲ್ಪ ತುಂಬ ಎಕ್ಸ್ಪೀರಿಯನ್ಸ್ ಇರೋರು ಇದ್ದಾರೆ, ಆಮೇಲೆ ಹೊಸಬರು ಇದ್ದಾರೆ. ಆಲ್ಮೋಸ್ಟ್ ನಾವು ಹೊಸಬರನ್ನ ನಾವು ಕ್ಯಾಶ್ ಮಾಡೋ ಉದ್ದೇಶ, ನಾವು ಹೊಸಬರು ಆಗಿರೋದ್ರಿಂದ ಅವ್ರನ್ನ ಕ್ಯಾಶ್ ಮಾಡಿದ್ವಿ.
ಹೌದು ಹೌದು.
ಸೊ ರಾಹುಲ್ ಅಂತ, ಹಾಂ ಹೌದು.
ಮೈಂಡ್ ಸೆಟ್ಗಳು ಮ್ಯಾಚ್ ಆಗೋದು.
ಆಮೇಲೆ ಈಗ ಅಂಧಕಾಲದಲ್ಲಿ ಸಾಂಗ್ನ ರಾಹುಲ್ ಅಂತ ಕೊರಿಯೋಗ್ರಾಫರು, DKDಲಿ ಒಂದೆರಡು ಸರಿ ವಿನ್ನರ್ ಆಗಿದ್ದರು, ಮತ್ತು ರನ್ನರ್ ಅಪ್ಪು ಆಗಿದ್ರು ಒಂದು ಸರಿ, ಒಂದು ಸೀಸನಲ್ಲಿ ಅನ್ಸುತ್ತೆ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು ಅವರು. ಸೊ ಹಿಂಗೆ ಹೊಸಬರು ಮತ್ತು ಹಳಬರು ಮೇಳಿಸಿ ಒಂದು ಸಿನಿಮಾ ಮಾಡ್ಕೊಂಡಿರೋ ಸಿನಿಮಾನೇ avanirabekittu.
ಮ್ಯಾಮ್, ನಿಮಗೆ ಇಂಡಸ್ಟ್ರಿಗೆ ಬರೋಕ್ಕೆ ಯಾರು ಇನ್ಸ್ಪಿರೇಷನ್?
ಇನ್ಸ್ಪಿರೇಷನ್ ನನ್ನ ಮೂವಿ, ಎಲ್ಲ ಕನ್ನಡ ಮೂವೀಸ್ ಅದು ನೋಡಿನೇ ಇನ್ಸ್ಪಿರೇಷನ್ ಆಗಿದ್ದೀನಿ ಸರ್. ಯಾರು ಅಂತ ಪರ್ಟಿಕ್ಯುಲರ್ ಇಲ್ಲ.
ಹಾಂ
ಸೊ ನನಗೆ ಫ್ಯಾಮಿಲಿಯಿಂದನೂ ಇಷ್ಟ ಇತ್ತು, ಫ್ಯಾಮಿಲಿ ಅವ್ರಿಗೂ ಇಷ್ಟ ಇತ್ತು ಮಾಡಬೇಕು ಅಂತ.
ಹಾಂ
ಹಾಗಾಗಿ ನನಗೆ ಆಪರ್ಚುನಿಟಿ ಸಿಕ್ಕಿದಾಗ ಮಾಡೋಣ, ಒಂದು ಟ್ರೈ ಕೊಡೋಣ ಅಂತ ಬಂದೆ.
ಹ್ಞೂ
ಸ್ಟೋರಿ ಕೇಳಿದೆ, ಸ್ಟೋರಿ ಇಷ್ಟ ಆಯಿತು ಆ್ಯಂಡ್ ಚೆನ್ನಾಗಿ ಕೂಡ ಮಾಡಿದ್ದೀನಿ. ಈಗ ಕಾನ್ಫಿಡೆಂಟ್ ಇದೆ, ಮುಂದೆ ಜನಗಳೆಲ್ಲ ಬೆಳೆಸಲಿ ಅಂತ ಕೇಳ್ಕೊತೀನಿ. ಸೊ ಇನ್ನೂ ಒಳ್ಳೊಳ್ಳೆ ಫಿಲಿಮ್ಗೆ ಒಳ್ಳೊಳ್ಳೆ ಕತೆ ಬಂದರೆ ಇನ್ನೂ ಬೇರೆ ಬೇರೆ ಕ್ಯಾರೆಕ್ಟರ್ನ ಮಾಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ ಸರ್.
ಹಾಂ ಸರ್, ಮುರಳಿ ಅವರು ಹೊಸಬ್ರ ಸರ್, ಮುಂಚೆ ಯಾವ್ದಾದ್ರು ಮಾಡಿದ್ರಾ?
ಅದೇ ನಾವು ಅವರು ಸೇರಿಕೊಂಡು ಶಾರ್ಟ್ ಫಿಲ್ಮ್ ಮಾಡಿದ್ವಿ ಮುಂಚೆ.
Okay, same combination.
same ನಮ್ಮ Actually ಚಡ್ಡಿ ದೋಸ್ತು ಅಂದರೆ ನಮ್ಮ ಒಟ್ಟಿಗೆ ಸ್ಕೂಲ್ ಓದ್ದೋರು, ಕಾಲೇಜ್ ಓದ್ದೋರು.
ಓಕೆ.
ಸೊ ತುಂಬ ಹಳೆಯ ಪರಿಚಯ, ಒಂದೇ ಊರು ಪಕ್ಕದಲ್ಲಿರೋರು.
ಹ್ಞೂ ಹ್ಞೂ
ಸೊ ಹಾಗಾಗಿ ಈಗ ಆ ಶಾರ್ಟ್ ಫಿಲ್ಮ್ ನೋಡಿ, ಆ ಶಾರ್ಟ್ ಫಿಲ್ಮ್ ಮಾಡಿದಾಗಲೂ ಕೂಡ ನಾವೇನ ಜನಕ್ಕೆ ಅಂದರೆ ಅದನ್ನು ನೋಡಿದಾಗ ಏನು ಅನಿಸುತ್ತು ಆಡಿಯನ್ಸ್ಗೆ, ಆ ಕ್ಯೂರಿಯಾಸಿಟಿ ಬಿಲ್ಡ್ ಟಿಲ್ ತನಕ ಎಂಡ್ ತನಕನೂ ಇತ್ತು.
ಹ್ಞೂ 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 ಹ್ಞೂ
ಇಲ್ಲೂ ಕೂಡ ಅದನ್ನು ಕ್ಯೂರಿಯಾಸಿಟಿನ ನಾವು ಇಡೀ ಸಿನಿಮಾದಲ್ಲಿ ಕಾಯ್ಕೊಂಡಿರ್ತೀವಿ.
ಓಕೆ. ನೋಡಿದರೆ ಯಾವುದೋ ಲೋನ್ ಬಗ್ಗೆ ಅದು ಸಮಥಿಂಗ್ ಸ್ಕ್ಯಾಮ್ ಬಗ್ಗೆ ಥರ ಅನಿಸುತ್ತೆ. ಸೊ ಆ ಥರ ಏನಾದರೂ ಈಗಿನ ಜನ್ರೇಷನ್ ಆಗ್ತಿರೋ ಸ್ಕ್ಯಾಮ್ ಬಗ್ಗೆ ಏನಾದರೂ?
ಅಂದರೆ ಇದು ಅದೇ ಹೌದು, ಈಗ ಒಂದು ಐಡೆಂಟಿಟಿ ಥೆಫ್ಟ್ ಬಗ್ಗೆ ಇರುತ್ತೆ ಸಿನಿಮಾ.
ಹಾಂ ಹಾಂ ಓಕೆ.
ಸೊ ಈ ಲೋನ್ಸು ಅದು ಇದು ಎಲ್ಲವೂ ಅದರ ಮೇಲೇ ಸುತ್ತ ತಿರುಗುತ್ತೆ.
ಹಾಂ ಹಾಂ ಇತ್ತೀಚೆಗೆ ಅವೆಲ್ಲ ಜಾಸ್ತಿ ನಡೀತಾಯಿದೆ ಸರ್ ರಿಯಲ್ ಲೈಫಲ್ಲಿ.
ಸ್ಕ್ಯಾಮ್ಸ್ ಎಲ್ಲ ಇದ್ದೇ ಇರುತ್ತೆ.
ಬ್ಯಾಂಕ್ಗಳಿರ್ಬೋದು, ಲೋನ್ ಕೊಡ್ತೀವಿ ಅಂತ ಫೈನಾನ್ಷಿಯಲ್ ಕಾಲ್ ಮಾಡ್ತೀವಿ, ಎಲ್ರಿಗೂ ಒಂದು ಕಾಲ್ ಅಂತ ಬಂದೇ ಬರ್ತಿರುತ್ತೆ, ಅಟ್ಲೀಸ್ಟ್ ವಾರದಲ್ಲಿ ಒಂದು ಎರಡು ಸತಿನಾದ್ರು.
ಹೌದು ಹೌದು ಹೌದು
ಸೊ ಆ ಥರ ಸಿಚುವೇಷನಲ್ಲೇ ನಡೆಯೋಂಥ ಕತೆ.
ಹೌದೌದು.
ಓಕೆ ಸರ್, ಹೀರೋ ಯಾರು ಸರ್ ಕ್ಯಾಸ್ಟ್ ಮಾಡಿ?
ಸೊ bharath ಅಂತ ಹೀರೋ.
ಹ್ಞೂ ಹ್ಞೂ
ಸೊ ಈಗೆಲ್ಲ ಹೊಸಬರೇ ಆಗಿರೋದ್ರಿಂದ ಸೊ ಸಿನಿಮಾನ ನಾವು ಏನೇನು ಮಾಡ್ಕೊಂಡು ಹೋಗ್ತಿರ್ತೀವಿ ಪ್ರತಿ ಪ್ರೊಸೆಸ್ಸಲ್ಲೂ ಕೂಡ ಸೊ ಹೊಸಬ್ರ ಇನ್ವಾಲ್ವ್ಮೆಂಟ್ ತುಂಬ ಇದೆ ಇದರಲ್ಲಿ.
ಹೌದಾ?
ಸೊ ನನ್ನ ಸುತ್ತಮುತ್ತ ನನ್ನ ಗೆಳೆಯರೇ ಕ್ಯಾಮ್ರಾಮ್ಯಾನ್ಸು, ಸೊ ಮ್ಯೂಸಿಕ್ ಡೈರೆಕ್ಟರ್ ನನ್ನ ಗೆಳೆಯರು.
ಹ್ಞೂ ಹ್ಞೂ ಹ್ಞೂ
ಅದೇ ಒಂದಷ್ಟು ಸಿನಿಮಾಗಳು ಮಾಡ್ಕೊಂಡಿರ್ತಾರೆ, ಒಂದೆರಡು ಸಿನಿಮಾ ಮೂರು ಸಿನಿಮಾ, ಇವರು ಒಂದು ಐದಾರು ಸಿನಿಮಾ ಮಾಡಿದ್ದಾರೆ. ಸೊ ನಮ್ಮ ಗೆಳೆಯರು ಯಾರಿದ್ದಾರೆ ಕ್ಯಾಮ್ರಾಮ್ಯಾನ್ಸ್, ಅವರು ಕೂಡ ಇಂಡಸ್ಟ್ರೀಲಿ ಸಿನಿಮಾ ಡೈರೆಕ್ಟರ್ ಆಗಿರೋರು.
ಹ್ಞೂ
ಸೊ ಅವ್ರದ್ದು ಸೇರಿಸಿ ಮತ್ತು ಈ ಕೊರಿಯೋಗ್ರಾಫರ್ಸು ಪ್ರತಿಯೊಬ್ಬರು ಕೂಡ ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿರೋರು. ಸೊ ಅವರ ಟ್ಯಾಲೆಂಟ್ ನೋಡಿ ಪಿಕ್ ಮಾಡಿರುವಂಥದ್ದು.
ಓಕೆ ಸರ್, ಇದೇ ಜೂನ್ 27 ರಿಲೀಸ್ ಆಗ್ತಾಯಿದೆ.
ಹೌದು
ಸೊ ಆಡಿಯನ್ಸ್ಗೆ ಥಿಯೇಟ್ರಲ್ಲಿ ಈ ಸಿನಿಮಾ ನೋಡಬೇಕು ಅಂದರೆ ಏನು ಸಿಗ್ಬೋದು?
ಸರ್, ನಮ್ಮದು ಪಕ್ಕಾ ಪೈಸಾ ವಸೂಲ್ ಸಿನಿಮಾ.
ಹ್ಞೂ
ತುಂಬ ತುಂಬ ಚೆನ್ನಾಗಿದೆ ಸಿನಿಮಾ. ಕೂತು ನಮ್ಮ ನನ್ನ ಒಂದು ಗುಡ್ ಥಿಂಗ್ ಆ್ಯಕ್ಚುಲಿ ನಮ್ಮ ಶರ್ಮಾ ಸರ್ ಅವಾಗಲೇ ಹೇಳಿದ್ರು, ನೀವು ನಮ್ಮ ಬಗ್ಗೆ ತಿಳ್ಕೊಬೇಕಾದ್ರೆ ಫಸ್ಟ್ ಯೂಟ್ಯೂಬ್ಗೆ ಹೋಗಿ ಜಸ್ಟ್ ಟೈಪ್ our name avanirabekittu, quality ನೋಡಿ.
ಹ್ಞೂ ಹೌದು.
ನಮ್ಮದು ಮೋಷನ್ ಪೋಸ್ಟು ಒಂದು ಟ್ರೈಲರ್ ಮಾಡಿದ್ದೀವಿ, ಆಮೇಲೆ ನಮ್ಮ ಸಾಂಗ್ಸ್ 2 ಸಾಂಗ್ ರಿಲೀಸ್ ಮಾಡಿದ್ದೀವಿ, ಮತ್ತೆ ಒಂದು ಟ್ರೈಲರ್ ರಿಲೀಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹೌದಾ?
ಸಿ ಅವರ್ ಕ್ವಾಲಿಟಿ, ಪಕ್ಕಾ ಪೈಸಾ ವಸೂಲ್ ಸಿನಿಮಾ. ಥಿಯೇಟ್ರಿಗೆ ಜನ ನೋಡಿದ್ರೆ they are gonna love it. ಸಖತ್ ಮಜಾ ಮಾಡ್ತಾರೆ, ಸಖತ್ ಎಂಜಾಯ್ ಮಾಡ್ತಾರೆ. ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ.
ಓಕೆ.
ನಮ್ಮ ಸ್ಕ್ರೀನ್ ಪ್ಲೇ ಆ್ಯಕ್ಚುಲಿ ತುಂಬ ದಿನ ಆಯಿತು ಇಷ್ಟೆಲ್ಲ ಕ್ರಿಟಿಕಲ್ ಆಗಿ ತುಂಬ ಡಿಫ್ರೆಂಟ್ ಆಗಿದೆ screen play.
ಹ್ಞೂ ಹ್ಞೂ
So what I say, ದಯವಿಟ್ಟು ಸಿನಿಮಾ ನೋಡಿ, ನಿರಾಶೆ ಅಂತೂ ನಾವು ಮಾಡೋದೇ ಇಲ್ಲ, ತುಂಬ ಎಂಟರ್ಟೈನ್ಮೆಂಟ್ ಕೊಡ್ತೀವಿ.
ಹ್ಞೂ
Please come to theatre and watch our movie.
Okay. ನಿಮ್ಮದು ಫಸ್ಟ್ ಮೂವಿ ರಿಲೀಸ್ ಆಗ್ತಿರೋದೆ, ಹೇಗೆ ಅನಿಸುತ್ತೆ?
ತುಂಬಾ ಖುಷಿ ಇದೆ ಸರ್. ಜನಗಳು ಹೆಂಗೆ ಅಕ್ಸೆಪ್ಟ್ ಮಾಡ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನೊಂದು ಆದಷ್ಟು ಬೇಗ ಬರ್ತಾ ಇದೆ. ಸೊ ಡೇ ಬೈ ಡೇ ಹೋಗ್ತಾನೆ ಇದೆ. 27th ಯಾವಾಗ ಬರುತ್ತೆ, ಜನರ ಖುಷಿ ಮತ್ತು ನಾವು ಗೆಲ್ತೀವಿ ಅನ್ನೋದನ್ನ ಖುಷಿ ಹೆಂಗಿದೆ ಅಂತ ನಾವು ನೋಡಬೇಕಂತ ವೆಯ್ಟ್ ಮಾಡ್ತಾ ಇದ್ದೀನಿ.
ಹ್ಞೂ.
ಖುಷಿ ಇದೆ ಸರ್.
ಓಕೆ ಸರ್, ನೀವು ಸಿನಿಮಾ ರಿಲೀಸ್ ಆಗ್ತಿದೆ 27th.
ತುಂಬ ಎಕ್ಸೈಟಿಂಗ್ ಆಗಿದ್ವಿ ಎಲ್ಲರೂ ಕೂಡ. ಸೊ ನಮಗೆ ಅನಿಸಿದೆ ತುಂಬ ಚೆನ್ನಾಗಿ ಸಕ್ಸಸ್ ಆಗುತ್ತೆ ಸಿನಿಮಾ ಅಂತ. ಆಡಿಯನ್ಸು ಒಳ್ಳೆ ಸಿನಿಮಾನ ಯಾವತ್ತೂ ಕೈ ಬಿಟ್ಟಿಲ್ಲ, ನಮ್ಮನ್ನು ಕೈ ಬಿಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಾವು ಕೂಡ ಸಿನಿಮಾ ವಾಚರ್ಸ್, ತುಂಬ ಸಿನಿಮಾಗಳನ್ನ ನೋಡ್ತಾ ಇರ್ತೀವಿ. ಸೊ ಈಗ ನಮ್ಮ ಸಿನಿಮಾನೂ ಪ್ರೇಕ್ಷಕರು ಅಂದರೆ ಸಿನಿಮಾ ಆಡಿಯನ್ಸ್ಗಳು ಯಾರ್ಯಾರಿದ್ದಾರೆ ತುಂಬ ತುಂಬ ಹೃದಯದಿಂದ ನಮ್ಮನ್ನು ಏನೋ ಸ್ವಾಗತಿಸ್ತಾರೆ ಅಂತ ನಾನು ಬಯಸಿದ್ದೀನಿ.
ಹ್ಞೂ. ಓಕೆ.
ಜೂನ್ 27ಕ್ಕೆ ಸಿನಿಮಾ ರಿಲೀಸ್ ಇದೆ. ಎಲ್ಲರೂ ದಯವಿಟ್ಟು ಬಂದು ನೋಡ್ತಾರೆ, ಆಶೀರ್ವದಿಸ್ತಾರೆ, avanirabekittu ಸಿನಿಮಾನ ಗೆಲ್ಲಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ sir.
Okay sir, ಇಡೀ ಟೀಮ್ಗೆ ಆಲ್ the best sir, ಒಳ್ಳೇದಾಗಲಿ.
Thank you, thank you very much sir, thank you very much.
Thank you.
Thank you.